ಎಷ್ಟು ಬೇಕು ಚೆಲ್ಲಬೇಡ್ರಿ, ವೇಸ್ಟ್ ಮಾಡಬೇಡ್ರಿ ಅನ್ನ.
Chikkaballapur ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಯಲುವಳ್ಳಿ ಎನ್ ರಮೇಶ್ ಅಭಿಮಾನಿ ಬಳಗದಿಂದ ಉಚಿತ ಅನ್ನದಾನ ಇಂದಿನಿಂದ ಪ್ರಾರಂಭಿಸಲಾಗಿದೆ. ಇಲ್ಲಿ ಇಂದಿರಾ ಕ್ಯಾಂಟೀನ್ ಸದ್ಯಕ್ಕೆ ನಿಲ್ಲಿಸಲಾಗಿದೆ. ಇಲ್ಲಿ ಕೆಲಸ ಮಾಡುವ ಹಮಾಲಿಗಳು, ಕೂಲಿ ಕಾರ್ಮಿಕರು, ಮಾರುಕಟ್ಟೆಗೆ ಬರುವ ರೈತರು ಊಟಕ್ಕಾಗಿ ಪರದಾಡುತ್ತಿದ್ದುದು ನನ್ನ ಗಮನಕ್ಕೆ ಬಂದಿದೆ. ಹಸಿದ ಹೊಟ್ಟೆಗೆ ಅನ್ನ ಕೊಡಬೇಕು ಅನ್ನೋ ನಮ್ಮ ತಂದೆಯವರ ಆಸೆ ತೀರಿಸಲು ಇಂದಿನಿಂದ ಅನ್ನದಾನ ಪ್ರಾರಂಭಿಸಿದ್ದೇನೆ. ಮಧ್ಯಾಹ್ನ 12:30ಕ್ಕೆ ಉಚಿತ ಊಟ ಕೊಡುವ ವ್ಯವಸ್ಥೆ ಮಾಡಿದ್ದೆ. ಆದರೆ ಇಲ್ಲಿನ ಕೆಲವು ವ್ಯಾಪಾರಿಗಳು ಬೆಳಗ್ಗೆ ಮೂಟೆ ಹೊತ್ತು ಸುಸ್ತಾಗಿರೋ ಕೂಲಿ ಕಾರ್ಮಿಕರು ಹೆಚ್ಚಾಗಿರ್ತಾರೆ ಅಂದ್ರು. ಅದಕ್ಕಾಗಿ ಬೆಳಗ್ಗೆ 10 ಗಂಟೆಗೆ ಊಟ ಕೊಡೋಕೆ ತೀರ್ಮಾನ ಮಾಡಿದ್ದೇವೆ ಎಂದರು.
ಶ್ರೇಷ್ಠ ದಾನ ಅಂತ ಕೇಳಿದ್ವಿ. ನಮ್ಮ ಬಾಬು ಅವ್ರು ಕೇಳಿದ್ರು, ಇದಕ್ಕೆ ಸ್ಫೂರ್ತಿ ಏನು ನಿಮಗೆ ಅಂತಂತ. ನನಗೆ ಹಿಂದೆ ನಾವು ಹುಡುಗರಾಗಿದ್ದಾಗ ನಮ್ಮ ತಂದೆಯವರು ಬಡತನ ಆದರೂ ಕೂಡ ಅವ್ರು ರಾತ್ರಿ ಹೊತ್ತು ಊಟ ಮಾಡುವಾಗ, ಉದಾಹರಣೆಗೆ ನಮ್ಮಲ್ಲೇನಾದರೂ ಸ್ಪೆಷಲ್ ಊಟ ಮಾಡಿದರೆ ಚಿಕ್ಕ ಮಕ್ಕಳು ಮನೆಯಲ್ಲಿ ನಾನು, ನನ್ನ ತಂಗಿ, ನನ್ನ ತಮ್ಮ ಇಬ್ಬರು ಮೂವರು ಕೂತ್ಕೊಂಡು ಅವ್ರ ತಟ್ಟೆಯಲ್ಲಿ ಊಟ ಮಾಡ್ತೀವಿ ನಮ್ಮ ತಂದೆಯವರು. ಆ ಸಂದರ್ಭದಲ್ಲಿ ಸಾಮಾನ್ಯ ಊಟದ ಟೈಮಲ್ಲೇ ಕರೆಕ್ಟಾಗಿ ಭಿಕ್ಷುಕರು ಬರ್ತಾಯಿದ್ರು. ನಿಮ್ಗೆ ಗೊತ್ತಿರ್ಬೋದು ಮೊದಲು ಹಳ್ಳಿಗಳಲ್ಲಿ, ಈಗ ಹೆಚ್ಚಿಗೆ ಭಿಕ್ಷುಕರು ಇಲ್ಲ. ಹಳ್ಳಿಯಲ್ಲಿ ಬಂದಾಗ ಏನಾಯಿತು, ನಮ್ಮ ತಂದೆಯವರು ನಮ್ಮ ತಾಯಿ ಕೂಗೋರು, ಏಯ್ ಯಾರೋ ಊಟ ಕೇಳ್ತಾವ್ರು ನೋಡು, ಊಟ ಕೊಡು ಅನ್ನೋರು. ಒಂದು ಸಾರಿ ಕೇಳೋರು, ಎರಡು ಸಾರಿ ಹೇಳೋರು, ಮೂರು ಸಾರಿ ಹೇಳೋರು. ಮೂರನೇ ಸಾರಿಗೆ ಆ ಅಮ್ಮ ಒಳಗೆ ಅಡುಗೆ ಮಾಡೋದು, ಬಡಿಸೋದು, ಮಕ್ಕಳಿಗೆ ಅದು ಇದು ನೋಡ್ತಾ ಇರೋರು. ಮೂರನೇ ಸಾರಿ ಬಂದು ತಟ್ಟೆಯಲ್ಲಿ ಏನೇ ಇರಲಿ, ನಮಗೂ ಇಲ್ಲ ಅವ್ರಿಗೂ ಇಲ್ಲ, ಊಟ ತೊಗೊಂಡೋಗಿ ಎತ್ಬಿಟ್ಟು ಏಯ್ ತಿನ್ನೋಗ್ರು ಹೊಟ್ಟೆ ತುಂಬ ಅಂತೇಳಿ ಹಾಕಿ ಕಳಿಸ್ಬಿಡೋರು. ಅದು ನನಗೆ ಒಂದು ಮನಸ್ಸಲ್ಲಿ ಯಾವಾಗೂ ಇವತ್ತು ಅಷ್ಟೇ, ನಮ್ಮ ಮನೆಗೆ ಯಾರು ಬಂದ್ರು ಏನಾದರೂ ಹೊಟ್ಟೆ ಕಳಿಸ್ಬೇಕು.
ವರ್ತಕ ಸುರೇಶ್ ರಮೇಶ್ ಅಭಿಮಾನಿಗಳ ಸಾರ್ಥಕ ಕೆಲಸದ ಬಗ್ಗೆ ಮಾತನಾಡಿ, ಯಲುವಳ್ಳಿ ರಮೇಶಣ್ಣ ಕುಟುಂಬ ಇದೊಂದು ಒಳ್ಳೆ ಕೆಲಸ ಮಾಡುತ್ತಿದ್ದಾರೆ. ಇಲ್ಲಿನ ಕೂಲಿ ಕಾರ್ಮಿಕರು ಮೂಟೆ ಹೊತ್ತು ಅದರಲ್ಲಿ ಬಂದ ಹಣದಿಂದ ಜೀವನ ನಡೆಸಬೇಕು. ಊಟಕ್ಕೆ ಅಂತ ಹೊರಗಡೆ ಹೋದ್ರೆ ಆ ಮಧ್ಯದಲ್ಲಿ 2-3 ಮೂಟೆ ಹೊತ್ತಾಕಿದ್ರೆ ಇನ್ನೊಂದು 50 ರೂಪಾಯಿ ಹೆಚ್ಚಿಗೆ ಸಂಪಾದಿಸಬಹುದು ಅಂತ ಎಷ್ಟೋ ಜನ ಮಧ್ಯಾಹ್ನದವರೆಗೂ ಊಟವೇ ಮಾಡೋಲ್ಲ. ರಮೇಶ್ ಮಾಡಿದ ಕೆಲಸ ಪುಣ್ಯದ ಕೆಲಸ ಅಂತ ಶ್ಲಾಘಿಸಿದ್ದಾರೆ.
ಈಗ ಒಂದು ಹೋಗ್ಬಿಟ್ಟು ಒಂದು ಚಿತ್ರಾನ್ನ, ಒಂದು ಇದು ವಡೆ ತಿನ್ನಬೇಕು ಅಂತ ಹೇಳಿದ್ರೆ 60 ರೂಪಾಯಿ 70 ರೂಪಾಯಿ ಬಿಲ್ ಮಾಡ್ತಾರೆ. ಇಲ್ಲಿ ಮೂಟೆ ಹೊತ್ತರೆ, ಒಂದು ಮೂಟೆ ಹೊತ್ತರೆ 5 ರೂಪಾಯಿ 6 ರೂಪಾಯಿ 10 ರೂಪಾಯಿ, 10 ಮೂಟೆ ಹೊತ್ತರೆ ಒಂದು ಟಿಫನ್ ಸಿಗ್ತದೆ. ಅಂತ ಈ ಸಂದರ್ಭದಲ್ಲಿ ನಮ್ಮ ಯಲವಳ್ಳಿ ರಮೇಶ್ ಅಣ್ಣವರು ಇದು ಮಹತ್ವವಾದ ನಿರ್ಧಾರ ತಗೊಂಡಿದ್ದಾರೆ. ಈ ಅನ್ನದಾನ ಅನ್ನೋದು ಮಹಾದಾನ. ಈ ಅನ್ನದಾನ ಮಾಡ್ತಾ ಇರೋದ್ರಿಂದ ಎಷ್ಟೋ ಜನ ಇಲ್ಲಿ ತಿಂದು ಸಂತೋಷದಿಂದ.
ಈ ವೇಳೆ ಯಲುವಳ್ಳಿ ರಮೇಶ್ ಪುತ್ರ ಜನಾರ್ದನ್, ಸೊಸೆ ಹೇಮಾ ಜನಾರ್ದನ್, ಇತರೆ ಮುಖಂಡರು ಹಾಜರಿದ್ದರು. ಕ್ಯಾಮರಾಮನ್ ಅಮರೀಶ್ ಜೊತೆ KS Narayanaswamy, ENEWS TV, Chikkaballapur.